ಎಲ್ಲರಿಗೂ ನಮಸ್ಕಾರ. ಅಂದರೆ ಈ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ, ತುಂಬ ಮಾತಾಡಿದ್ದಾರೆ, ಮತ್ತು ಅದನ್ನೇ ಅದನ್ನೇ ಮಾತಾಡ್ದಂಗೆ ಆಗುತ್ತೆ. ಆ, ಇಡೀ ಟೀಮ್ ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಆ, ಒಳ್ಳೇದಾಗಲಿ ಇಡೀ ಟೀಮ್ಗೆ, ಆಲ್ the best ಹೇಳ್ತೀನಿ. Thank you, thank you. ಇಲ್ಲ ಅಣ್ಣ, ಹಂಗೇನಿಲ್ಲ. ಡೈರೆಕ್ಟ್ ಏನು ಹೇಳ್ತಾರೋ ಅದು ಮಾಡ್ತೀನಿ, ಕೆಲಸ ಮಾಡಿದ್ದೀನಿ ಅಷ್ಟೇ. ಹಾಂ, ಹೋಣ ಒಂಚೂರು ಮನೇಲಿ ಏನೋ ಪ್ರಾಬ್ಲಮ್, ನಮ್ಮ ತಾಯಿಯವ್ರು ಬಿದ್ದುಬಿಟ್ಟವ್ರೆ, ಹುಷಾರಿಲ್ಲ ನಮ್ಮ ತಾಯಿಗೆ, ಅದಕ್ಕೆ ಏನೋ ಬೆನ್ನಿಗೆ ನಾವು ಏಟಾಗ್ಬಿಟ್ಟಿದೆ, ಅದಕ್ಕೆ ಗಾಡೀಲಿ ಬಿದ್ದುಬಿಟ್ಟಿದ್ದಾರೆ. ಹಾಂ, ಅದಕ್ಕೆ ಇದು ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ.
Cockroach Sudhi sir, once again thank you so much for joining us. ನಿಮ್ಮನ್ನ ಅಲೆಕ್ಸ್ ಟಟು ಆಗಿ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ತಾಯಿಯ ಅನಾರೋಗ್ಯದ ನಿಮಿತ್ತ ಸುಧೀರ್ ಸರ್ ತೆರಳ್ತಾ ಇದ್ದಾರೆ. Thank you so much. Over to you Priyanka.
Thank you. ಎಲ್ರಿಗೂ ನಮಸ್ಕಾರ. ಆ, ಹಿರಿಯರೆಲ್ಲ ಇವತ್ತು ನಮ್ಮ ಟೀಮ್ಗೆ ಆಶೀರ್ವಾದಕ್ಕೋಸ್ಕರ ಇಲ್ಲಿ ಇಷ್ಟು ದೂರ ಬಂದಿರಾ. Thank you so much. Media, we always love you. Thank you for the support ನೀವು ನಮ್ಮೆಲ್ಲರಿಗೂ ಕೊಡ್ತಾ ಇರೋದಕ್ಕೆ. ಟ್ರೈಲರ್ ನಾನು ನೋಡಿರಲಿಲ್ಲ, ಕಟ್ ವರ್ಷನ್ ನಾನು ನೋಡಿರಲಿಲ್ಲ. ಬಟ್ ಆ್ಯಸ್ ಅನ್ ಆಡಿಯನ್ನೇ ನಾನು ನೋಡಿದಾಗ ನಾನು I was ನಂಗೆ ತುಂಬ ಖುಷಿ ಆಯಿತು to be part of this team. ಈ ಟೀಮ್ ಜೊತೆ ನಾನು ಕೆಲಸ ಮಾಡಿರೋದು ನಂಗೆ ತುಂಬ ಖುಷಿ ಇದೆ. ಆ, ಹಿಂದ್ಗಡೆ ರೆಸ್ಪಾನ್ಸ್ನ ನಾನು ನಾ ಫಸ್ಟ್ ನಾನು ಕೇಳಿಸ್ಕೊತಾ ಇದ್ದೆ, ಹೇಗಿದೆ ರೆಸ್ಪಾನ್ಸ್ ಹಿಂದೆ ಅಂತ. ಹಿಂದೆ ಕೂಡ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. Thank you so much friends and family and media. Actually media people are also family ಥರನೇ ನಮಗೆ. ಟೀಸರ್ಗಾಗಿರ್ಬೋದು, ಆಡಿಯೋ ಲಾಂಚ್ಗಾಗಿರ್ಬೋದು, ಇವತ್ತು ಟ್ರೇಲರ್ ಲಾಂಚ್ಗೂ ನೀವು ಆ್ಯಸ್ ಫ್ಯಾಮ್ಲಿನೇ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. This is what I want to say. ಹಾಂ, ಹೌದು, ಇದು ಮೂರು ಸಿನಿಮಾ ಮಾಡಿದ್ದೀನಿ ಇದನ್ನು ಸೇರಿ. ಬಟ್ ಇದು ಡಿ ಗ್ಲಾಮರಸ್ ರೋಲ್. ಹೌದು, ಡಿ ಗ್ಲಾಮರಸ್ ರೋಲ್ ಮಾಡಬೇಕಾದ್ರೆ ಏನ್ದ್ರ ಬಗ್ಗೆನೂ ನೀವು externally you don't have to, ಅಂದರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಬರೀ ಕಾಂಟೆಂಟ್ ಮತ್ತು ಡೈಲಾಗ್ಸ್ ಮತ್ತು ನೀವು ಹೇಗೆ ನಿಮ್ಮನ್ನು ಅದು ಅದ್ರ ಒಳಗಡೆ ತುಂಬ ಚೆನ್ನಾಗಿ ತೊಳ್ ತೊಳಸ್ಕೊತೀರಾ ಅನ್ನೋದು is very important. So ನನಗೆ ಪೊನ್ನೆ, ನಾನು ಇದೊಂದು ಪೊನ್ನೆ ಅನ್ನೋ ಒಂದು ಪಾತ್ರ ನಾನು ಮಾಡಿದ್ದೀನಿ. ನನ್ ಈ ಪಾತ್ರದ ಬಗ್ಗೆ ಏನು ಹೇಳಬೇಕು ಅಂದರೆ it's completely contrast. ನಾನು ಸಿಟಿ ಹುಡುಗಿ, ಬಟ್ ಸಿಟಿ ಹುಡುಗಿ ಒಂದು ಹಳ್ಳಿ ಹುಡುಗಿ ರೋಲ್ ಮಾಡಿದ ಹಾಗೆ. ಬಟ್ ಅದೆಲ್ಲೂ ಕಾಣಿಸ್ಬಾರ್ದು, ಸ್ಕ್ರೀನ್ ಮೇಲೆ ಅದು ಕಾಣಿಸಿದ್ರೆ ಪಾತ್ರನೇ ಸತ್ತೋಗ್ಬಿಡುತ್ತೆ. ಬಟ್ ಅದು ಕಾಣಿಸ್ದೇ ಇರೋ ಹಾಗೆ ಇದೊಂದು ಒಂದು ಪಾತ್ರ ಮಾಡೋದು ವಾಸ್ ಚಾಲೆಂಜಿಂಗ್ ಆ್ಯಂಡ್ ನಾನು ತುಂಬ ಕಲ್ತಿದ್ದೀನಿ.
ಡೈರೆಕ್ಟರ್ ಆಗಿರ್ಬೋದು ಆ್ಯಂಡ್ ಈವನ್ ಶೌರ್ಯ, ಎಲ್ಲ ಎಲ್ಲ ಶಾಟ್ನಲ್ಲೂ ತುಂಬ ಗೈಡೆನ್ಸ್ ಗೈಡ್ ಮಾಡಿದರು, ಹೀಗೆ ಮಾಡ್ಬೋದು ಅಂತ. ಆ್ಯಂಡ್ ನನಗೂ ಒಂದು ಲಿಬರ್ಟಿ ಇತ್ತು. ನಾನು ಹೀ ಅಂದರೆ ಡೈರೆಕ್ಟರ್ಸ್ ತುಂಬ ಅಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಇರುತ್ತೆ. ಬಟ್ ನಾನು ಏನಾದ್ರು ಸಜೆಸ್ಟ್ ಮಾಡಿದ್ರೆ, ಸರ್ ಈ ಥರ ಹೀಗೆ ಮಾಡಿದ್ರೆ ಓಕೆನಾ, ಹೀಗೆ ಮಾಡಿದ್ರೆ ಓಕೆನಾ ಅಂತ. So he used to always ಒಂದು ಫ್ರೀ ಹ್ಯಾಂಡ್ ಕೊಡ್ತಾಯಿದ್ರು, ಓಕೆ ನೀವು ಹೀಗೆ ಮಾಡಿ, ಈ ಥರ ಮಾಡಿ ಅಂತ. ಸೊ ಅವ್ರು ಹೇಳೋದೇ ಒಂದು ಎಕ್ಸ್ಪ್ಲೇನ್ ಮಾಡೋದೇನೆ ನೀವು ನೀವು ಆ ಪಾತ್ರದೊಳಗಡೆ ಹೋಗ್ಬಿಡ್ತೀರಾ. ಒಂದು ಅವ್ರು ಯಾವ ಥರ ನಿಮಗೆ ಒಂದು ಸೀನ್ ಟು ಸೀನ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ನೀವು ಆ ಒಳಗಡೆ ಅಷ್ಟು ಇನ್ವಾಲ್ವ್ಮೆಂಟಲ್ಲಿ ಅವ್ರು ನಿಮ್ಗೆ ಹೇಳಿದಾಗ ಇವ್ರು ಆಲ್ರೆಡಿ ಒಂದು ಪೊನ್ನೆಯಾಗಿ ಆ ಒಂದು ಸಿಚುವೇಶನಲ್ಲಿ ನೀವು ಆ್ಯಕ್ಟ್ ಮಾಡೋಕ್ಕೆ ರೆಡಿ ಆಗಿಬಿಡ್ತೀರಾ. ಸೊ ಅದು ಆ ಥರ ಒಂದು ಪ್ರಿಪ್ರೇಷನ್ ಇತ್ತು. ಡಿಗ್ಲಾಮರಸ್ ಮಾಡೋದಕ್ಕೆ ನಾನು ಒಂದು ಸತಿನೂ ನಾನು ಯೋಚನೆ ಮಾಡಿಲ್ಲ, because ಇದು ಆ್ಯಕ್ಟಿಂಗ್ಗೆ ತುಂಬ ಸ್ಕೋಪ್ ಇತ್ತು. ಸೊ why not ಅಂತ ನಾನು ಈ ಪಾತ್ರನ ಮಾಡೋಕ್ಕೆ ಒಪ್ಕೊಂಡೆ. ಕೊಡವ ಭಾಷೆ ಒಂದು ಅದೊಂದು ಡೈಲಾಗ್ ಇದೆ ಅಷ್ಟೇ, ಕುಳು ಬೊಂಡವ ಅಂದರೆ ಊಟ ಮಾಡ್ತೀರಾ ಅಂತ ಇನ್ ಕೊಡಗು, ಕರೆಕ್ಟಾ? ಹಾಂ, ಕನ್ನಡನೇ. ಹಾಂ, ಆ ಆ ಥರ ಕನ್ನಡ ಮಾತಾಡಿದ್ದೀನಿ. Ninety five percent complete Kannada, ಒಂದು ಫೈವ್ ಪರ್ಸೆಂಟ್ ಎಲ್ಲಾದರೂ ಕೊಡವ ಇದೆ ಅಷ್ಟೇ ಸರ್. ಯಾ, ಅಂದರೆ
ಎಸ್,
ಯಾ, ಬಟ್ ಅಂದರೆ ನಿಮಗೆ ಎಂಗೇಜಿಂಗ್ ಆಗಿದೆ. It is not like any other, ಅಂದರೆ ನಾವು ಹೇಗೆ ಒಂದು ರೆಗ್ಯುಲರ್ ಕಮರ್ಷಿಯಲ್ ಫಿಲ್ಮ್ಸ್ ನೋಡ್ತಾ ಇರ್ತೀವಿ ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿದೆ. ಅಂದರೆ ಆಡಿಯನ್ಸೇ ಫೈಂಡ್ ಔಟ್ ಮಾಡಬೇಕು ಆ ಆ ಲವ್ ಸ್ಟೋರಿನ ಅನ್ನೋದು. I will leave it to the audience. So ಅದನ್ನು ರಿವೀಲ್ ಮಾಡೋ ಹಾಗಿಲ್ಲ. ಯಾ.
ಸಿಕ್ತು ತಾನೆ?
ಇಲ್ಲ, ಸಿಕ್ಕಿಲ್ಲ ಮೇಡಮ್. ಕಾಸ್ಟ್ಯೂಮ್ ಹಾಕೊಂಡ್ರೆ ಹೊಟ್ಟೆ ಹಸಿಯೋಕೆ ಶುರು ಆಗ್ಬಿಡುತ್ತೆ.
ಓ ಅಯ್ಯೋ, ಓಕೆ, ಮಾತಾಡಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರು, my family, my friends ಎಲ್ಲರೂ ತುಂಬ ದೂರದಿಂದ ಬಂದಿದ್ದೀರಾ, ತುಂಬ thanks ಅದಕ್ಕೆ. ಸಿನಿಮಾ ಬಗ್ಗೆ eltumutta, ನಾನೇ ಮುತ್ತ. ನನಗೆ ಕಾಸ್ಟ್ಯೂಮ್ ಹಾಕಿದಾಗೆಲ್ಲ ಹೊಟ್ಟೆ ಹಸಿಯೋಕೆ ಶುರು ಆಗ್ಬಿಡ್ತಾಯಿತ್ತು. ನನಗೆ ಗೊತ್ತಿಲ್ಲ ಅದೇನಾದ್ರು ಮಹಿಮೆ, ಕಾಸ್ಟ್ಯೂಮ್ ಮಹಿಮೆ. ಹುಷಾರಾಗಿ ಎತ್ತಿ ಮನೇಲಿ ಇಟ್ಟಿದ್ದೀನಿ, ಒಂದಿನ ಫ್ರೇಮ್ ಹಾಕ್ಸಿ ಇಟ್ಕೊಳ್ತೀನಿ ಅಂತ. So okay, apart from that, ನಮ್ಮ ಅಣ್ಣನ ಸಮಾನವಾದ ವಿನಯ್ ಅಣ್ಣ ಬಂದಿದ್ದಾರೆ ದಾವಣಗೆರೆಯಿಂದ. ಅಣ್ಣ, thanks for coming. ನಾನು ಫ I forgot to tell you sir. Eltumutta ಅನ್ನೋ ಸಿನಿಮಾ ಬಂದರೆ ಪ್ರತಿಯೊಂದು ಮನುಷ್ಯನಿಗೂ ಅವ್ರದ್ದೇ ಆದ ಜೀವನದಲ್ಲಿ ಒಂದೊಂದು ಒಂದು ಗುರಿ ಇಟ್ಕೊಂಡಿರ್ತಾರೆ. ಬಟ್ ಹಾಗೆ ಡೈರೆಕ್ಟರ್ಸ್ ಅವರು ಇವರೆಲ್ಲ ಮಾತಾಡಿದಾಗೆ ಅವ್ನಿಗೆ ಊಟನೇ ಮುಖ್ಯ ಆಗಿರುತ್ತೆ. ಅದರಲ್ಲಿ ಆಗು ಹೋಗುಗಳು ಮತ್ತು ದಿನಚರಿಯಲ್ಲಿ ಏನೇನಾರು ಆಗ್ಬೋದು, ಅದೆಲ್ಲ ಒಂದು ಸ್ವಲ್ಪ ಸಿನಿಮ್ಯಾಟಿಕ್ಕಾಗಿ ಹೇಳಿದ್ದೀವಿ, ಕೆಲವೊಂದನ್ನು ಸಿಂಬಾಲಿಕ್ಕಾಗಿ ಹೇಳಿದ್ದೀವಿ. ಬಟ್ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ನಿಮಗೆ ಒಂದು ಹೊಸ ಅನುಭವನೇ ಆಗುತ್ತೆ. ಬಟ್ ಔಟ್ ಆ್ಯಂಡ್ ಔಟ್ ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಮೂವಿ ಇದು, ಅದನ್ನು ಮಾತ್ರ ನಾನು ಪ್ರಾಮಿಸ್ ಮಾಡ್ತೀನಿ. ಈಗ ಟ್ರೇಲರ್ ಅಂತ ಈಗ ಬರೀ ಟ್ರೇಲರ್ ಒಂದು ಬಿಟ್ಟದು ಆ್ಯಕ್ಚುಲಿ, ಅದನ್ನು ನೋಡಿದಾಗಲೇ ನಿಮಗೆ ಗೊತ್ತಾಗ್ತಾ ಇತ್ತು. ಒಂದು ಶಾರ್ಟಲ್ಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತುಂಬ ಮ್ಯಾಜಿಕ್ ಮಾಡಿದ್ದಾರೆ ಅದರಲ್ಲಿ. ಅಲ್ಲಿಂದ ಶುರು ಆದರೆ ಒಂದು ರೌಂಡ್ ಮೂರು ರೌಂಡ್ ಅಟ್ಮಾಸ್ ಬರ್ತಾ ಇತ್ತು. ಆ ಥರ ಓವರ್ ಆಲ್ ಸಿನಿಮಾನೇ ಆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಓ ಟಿ ಟಿಲಿ ಬರುತ್ತೆ, ಟಿ ವಿಲಿ ಬರುತ್ತೆ, ಆಮೇಲೆ ನೋಡೋಣ ಅಂತಂದರೆ ಅದು ಏನೂ ಮಾಡೋಕ್ಕಾಗಲ್ಲ. ಬಟ್ ಥಿಯೇಟ್ರಲ್ಲಂತೂ ಮಿಸ್ ಮಾಡ್ಕೊಂಡ್ರೆ ಅದು ನಮ್ಮ ಕನ್ನಡ ಆಡಿಯನ್ಸ್ಗೆ ಲಾಸ್ ಅಂತ ನಾನು ಹೇಳ್ಕೊತೀನಿ. ಹೊಸ ತಂಡ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಒಂದಿನ ನಾವು ಹಳಬ್ರಾಗಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಮಾಡಿ please. Thank you, thank you so much. Sir, ದಪ್ಪ ಆಗೋದು ತುಂಬ ಈಸಿ ಸರ್, ತುಂಬ ಇಲ್ಲ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಎಲ್ಲರೂ ಜಿಮ್ ಮಾಡ್ಕೊಂಡು ಬರ್ತಾರೆ ಸರ್, ಸಿಕ್ಸ್ ಪ್ಯಾಕ್ ತೊಗೊಂಡು ಮಾಡೋದು ಎರಡು ತಿಂಗಳು ವರ್ಕೌಟ್ ಮಾಡಿದ್ರೆ ಬಂದ್ಬಿಡುತ್ತೆ ಸರ್. ಬಟ್ ಪಾತ್ರ ಪ್ರಿಪ್ರೇಷನ್ ಅಂತ ಬಂದಾಗ ಒಬ್ಬ ಕಾಡಿಂದ ಹಿಡ್ಕೊಂಬಂದ್ರೆ ಹೆಂಗಿರ್ತಾನಲ್ಲ ಸರ್, ಹಂಗಿರ್ಬೇಕಾಗಿತ್ತು ನಾನು. ಚೆನ್ನಾಗಿ ತಿನ್ಕೊಂಡು, ಯಾಕಂದರೆ ಮನೆ ಮನೆ ಊಟ ಅದು, ಒಂದು ಮನೇಲಲ್ಲ ಸರ್, ಸಿಕ್ಕಾಪಟ್ಟೆ ಮನೇಲಿ ಊಟ ಮಾಡ್ತೀನಿ ಸಿನಿಮಾದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಹೆಲ್ತಿಗೆ ಇರಬೇಕಾಯಿತು. ಬಟ್ ಮೂವಿ ಹೆಂಗೆ ಟ್ರಾವೆಲ್ ಆಗುತ್ತಲ್ಲ ಅದ್ರ ಮುಖಾಂತರ ನೀವು ಕ್ಲೈಮ್ಯಾಕ್ಸ್ವರೆಗೆ ನೋಡಿ ಫಸ್ಟ್ ಹೇಗಿರ್ತೀನಿ, ಲಾಸ್ಟಲ್ಲಿ ಹೇಗಿರ್ತೀನಿ ಅಂತ. ಸೊ ನನ್ನ ಕೈಲಾದಷ್ಟು ಒಂದು ಎಫರ್ಟ್ ಅಂತೂ ಹಾಕಿದ್ದೀನಿ. ಸಿನಿಮಾ ನೋಡಿದ್ಮೇಲೆ ನೀವು ಹೇಳ್ತೀರಾ ಏನು ಎಫರ್ಟ್ ಇತ್ತು ಅಂತ ಹೇಳಿ. ಅದು ಆ್ಯಕ್ಚುಲಿ ನಾನಲ್ಲ ಸರ್, ಅದು ಪಟಾಕಿ ಹೊಡ್ಸ್ಕೊಂಡು ಮುತ್ತ ಕೂತಿದ್ದು. ಸೊ ಅವ್ನಿಗೆ ಊಟ ಇಂಪಾರ್ಟೆಂಟ್ ಅಲ್ಲ, ಸೊ ಪಾತ್ರನ ಆ ಲೆವೆಲ್ ನಾನು ತೊಗೊಂಬಿಟ್ಟಿದೆ ಸರ್ ಮೈಗೆ. ಅದು ಮೂರನೇ ಟೇಕ್, ಅದು ಮೂರನೇ ಟೇಕ್ ಅದು ಟೂ ತೌಸಂಡ್ ವೋಲ್ಟ್ಸ್ ಪಟಾಕಿ ಅದು. ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್, ಕೆಲವೊಮ್ಮೆ ಫೋಕಸ್ ಔಟ್ ಆಗಿಬಿಡ್ತಿತ್ತು, ಕೆಲವೊಮ್ಮೆ ಕ್ಯಾಮ್ರಾಮನ್ ಕ್ಯಾಮ್ರಾ ಬಿಟ್ಟು ಓಡ್ಬಿಟ್ಟಿದ್ರು. ಸೊ ನಾನು ಮಾತ್ರ ಅಲ್ಲೇ ಇರಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ಲ ಸರ್, ರಿಸ್ಕ್. ಇಲ್ಲ, ಏನಾಗಿಲ್ಲ ಸರ್, ನನಗೆ ದೇವ್ರ ಬಲ ತುಂಬ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಸರ್. ಇಲ್ಲ ಇಲ್ಲ, ದೇವ್ರ ಮೇಲೆ ನಮಸ್ಕಾರ ಮಾಡ್ಕೊಂಡೆ ನಾನು ಕೂತ್ಕೊಂಡಿದ್ದು, ಬಟ್ ನನಗೇನೂ ಆಗಿಲ್ಲ. ದೇವ್ರ ಮೇಲೆ ನಂಬಿಕೆ ಮಾಡಿದ್ದೀನಿ ಸರ್ ಅದು. ಹಾಗಾಗಿ ನನಗೆ ಏನೂ ಆಗಿಲ್ಲ. ಪಟಾಕಿ ಎಸ್ತಾರೆ ಒಬ್ರು, ನಮ್ಮ ಫ್ರೆಂಡ್ ಇದ್ದಾರೆ ವಿಲನ್ ಫಿಲ್ಮಲ್ಲಿ, ಅವ್ರ ಕಣ್ಣಿಗೆ ಬಿದ್ದಿದೆ, ಅವ್ರು ನೂರು ಮೀಟರ್ ದೂರ ಇದ್ದಾರೆ, ಅವ್ರ ಕಣ್ಣಿಗೆ ಬಿದ್ದಿದೆ, ನನ್ನ ಪಕ್ಕದಲ್ಲಿರೋ ನನಗೇನೂ ಆಗಿಲ್ಲ. ಸೊ ಸಿನಿಮಾಗೂ ಸರ್ ಯಾವುದೇ ರೀತಿಯ ತೊಂದರೆ ಬರಲ್ಲ ಅಂತ ಅನ್ಕೊಂಡಿದ್ದೀನಿ ಸರ್. ಖಂಡಿತ ಸರ್, ದೇವರ ಆಶೀರ್ವಾದ, ಕನ್ನಡ ಜನತೆ ಆಶೀರ್ವಾದ ಬೇಕು ನನಗೆ, ನನಗೆ ನನ್ನ ತಂಡಕ್ಕೆ ಎಲ್ರಿಗೂ. ಏನಕ್ಕಂದ್ರೆ ಸರ್, ಒಂದು ಪಾಯಿಂಟ್ ನಾನು ಹೇಳಲೇಬೇಕು ಸರ್. ಈಗ ನಾವೆಲ್ಲ ಐದು ಜನ ಸೇರಿ ಒಂದು ಸಿನಿಮಾ ಮಾಡಿದ್ವಿ ಹೊಸಬ್ರು ಅಂತ. ಸೊ ನಾವೇನೋ ಒಂದು ಓಕೆ ಪ್ಯಾಷನಾಗಿ ಮಾಡಿಬಿಟ್ವಿ, ಪ್ರಾಡಕ್ಟ್ ಬಂತು. ಬಟ್ ಈಗಿನ ಕಾಲದಲ್ಲಿ ಈಗಿನ ಕರೆಂಟ್ ಟ್ರೆಂಡ್ ತೊಗೊಂಡ್ರೆ ಹೊಸಬ್ರಿಗೆ ಫಸ್ಟ್ ಆಫ್ ಆಲ್ ಬಂದು ಯಾರೋ ಒಂದು ಥಿಯೇಟರ್ ಸ್ಕ್ರೀನ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥವ್ರು ಒಂದು ದೊಡ್ಡ ಮೊತ್ತನ ಇನ್ವೆಸ್ಟ್ ಮಾಡಿರೋದು ಪವೀಂದ್ರಣ್ಣ ಬಂದು ಸಿನಿಮಾ ನೋಡ್ಬಿಟ್ಟು ಹೊಸ ಟೀಮ್ ಅನ್ನೋದನ್ನ ಲೆಕ್ಕಿಸಿದವರು ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದರೆ ಅಷ್ಟು ಗಟ್ಟಿ ಇದೆ ಸಿನಿಮಾ ಅನ್ನೋದನ್ನ ಅದೇ ಒಂದು ಫಸ್ಟೇ ನಮಗೆ ಒಂದು ವ್ಯಾಲಿಡೇಷನ್ ಮಾಡಿಬಿಟ್ರು ಅವರು. Thanks ಪವೀಂದ್ರಣ್ಣ. ಆಮೇಲೆ ಶ್ರೀಧರ್ ಸರ್ ನೋಡಿದ್ರು, ಸಿನಿಮಾ ನೋಡಿದ್ರು, ಅವ್ರಿಗೂ ಖುಷಿ ಆಯಿತು. ಅಕ್ಷಯ್ ಗಂಗಾಧರ್ ಸರ್ ಇಲ್ಲೇ ಇದ್ದಾರೆ, ಅವರು ನೋಡಿದ್ರು. ನಮ್ಮ ಪಿ ಅವರ ಸುಧೀಂದ್ರ ಸರ್ ಇಲ್ಲೇ ಇದ್ದಾರೆ. ಎಲ್ಲರೂ ನೋಡಿ ತುಂಬ ಖುಷಿ ಪಟ್ಟು ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂತು. ನಮ್ಗೆ ಯಾರೂ ಬ್ಯಾಕ್ಗ್ರೌಂಡ್ ಇಲ್ಲ ಸರ್, ಗಾಡ್ ಫಾದರು ಇಲ್ಲ. ನಾನು ಲಾಸ್ಟ್ ಇಂಟರ್ವ್ಯೂ ಹೇಳಿದೆ, ಗಾಡೇ ಫಾದರ್ ನಮಗೆ. Yes sir, thank you.
Sir sir ಈವೆಂಟ್ಗಳು ಆಡಿಯೋ ಲಾಂಚ್ ನಾವು ಹುಬ್ಳಿಲಿ ಮಾಡಿದ್ವಿ. ಮತ್ತು ಈಗ ರೀಸೆಂಟಾಗಿ ಎಕ್ಸಿಬಿಟರ್ ಒಂದು ಮೀಟಿಂಗ್ ಆಯಿತು ಶಿವಮೊಗ್ಗದಲ್ಲಿ. ಮತ್ತು ಕೆಲವೊಂದು ಒಂದೊಂದು ಪ್ಲ್ಯಾನಿಂಗ್ಗಳು ನಡೀತಾ ಇದೆ. ಆ,
ಎಸ್, ಸತ್ಯ ಸರ್ ಅದನ್ನ ಆನ್ಸರ್ ಮಾಡ್ತಾರೆ.
ಆ, ಈಗ ಒಂದಷ್ಟು ಪ್ರೆಸ್ ಮೀಟ್ಗಳು ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್. ಪ್ರಮೋಷನಲ್ ಆಕ್ಟಿವಿಟೀಸ್ ಸ್ಟಾರ್ಟ್ ಆಗಿದೆ ಇವಾಗ. ಎರಡು ಸಾಂಗ್ ಆಲ್ರೆಡಿ ಜನಗಳಿಗೆ ತಲುಪಿದೆ. ಸೊ ನಾವು ಮಿಕ್ಕಿದ್ದೆಲ್ಲ ನಂದು ಅದೇ ಪಾತ್ರ, ಅದೇ ನಾನು ಲೀಡಾಗಿ ನಾನು ಹೇಳ್ಬೇಕು, ನಾನೆಲ್ಲ ಹೇಳಿದ್ದೀನಿ. ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳಿ, ನಾನು ಹೇಳ್ತೀನಿ ಏನಾದರೂ ಇದ್ದರೆ.
ಇದು ಸಾರಿ, ಒಂದು ಇದು ಜಸ್ಟ್ ಕ್ಲಾರಿಫಿಕೇಶನ್. ಪಬ್ಲಿಕ್ ಇವೆಂಟ್ಸು ಇವಾಗ ಹುಬ್ಳಿ, ಬ್ಯಾಂಗ್ಳೂರ್, ಹುಬ್ಳಿ, ಗದಗು ಮತ್ತು ಧಾರವಾಡ, ಇದು ಸಾರಿ, ಬಾಗಲಕೋಟೆ ಪ್ರೆಸ್ ಮೀಟ್ಸು ಮತ್ತು ಇವೆಂಟ್ ಮಾಡಿದ್ದೀವಿ. ನೆಕ್ಸ್ಟ್ ಬಂದು ನಾವು ಆ, ಇದು ಶಿವಮೊಗ್ಗ, ಶಿವಮೊಗ್ಗ ಅಲ್ಲಿ ಎಕ್ಸಿಬಿಟರ್ ಮೀಟ್ ಮಾಡಿದ್ದೀವಿ. ನೆಕ್ಸ್ಟು ದಾವಣಗೆರೆ ಮತ್ತು ಮೈಸೂರು, ಮಂಡ್ಯ, ಮ್ಯಾಂಗ್ಳೂರು, ಮಡಿಕೇರಿ ಆದಮೇಲೆ ಇದು ಬೆಳ್ಳಾರಿ, ರಾಯಚೂರು ಕಡೆ ಹೋಗೋದು ಪ್ಲ್ಯಾನ್ ಇದೆ ನಮಗೆ. ನಮ್ಮ ಪ್ಲ್ಯಾನ್ ಏನಂದರೆ, other than main cities, regional centers ಎಲ್ಲದನ್ನ cover ಮಾಡೋದೇ ನಮ್ಮ ಸ್ಟ್ರಾಟಜಿ. ಅದು ಎಲ್ಲ ಕಡೆ ಹೋಗ್ತಾ ಇದ್ದೀವಿ.
Thank you sir. Yes sir, ಏನು ಕೇಳ್ತಿದ್ರಿ ನವೀನ್ ಸರ್? ಹಾಂ, ಇಲ್ಲ ಇಲ್ಲ ಸರ್.
ನಾನು ಆನ್ಸರ್ ಮಾಡ್ಬೋದಾ? Can I answer? Okay, ಅದಕ್ಕೆ ನಾನೇ ಆನ್ಸರ್ ಮಾಡಬೇಕು. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದಿದ್ದೀರಾ, ತುಂಬ ಧನ್ಯವಾದ. ಚೆನ್ನೇಗೌಡ ಸರ್, ನಿಮ್ಮ ಹೆಸರು ನಾನು ಚಿಕ್ಕವರಿಂದ ನಾನು ಕೇಳ್ಪಟ್ಟಿದ್ದೀನಿ sir. So it's a great honour, ನೀವು ಬಂದರೆ ತುಂಬ ಖುಷಿ ಆಯಿತು. ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದ. ಮ್ಯಾಮ್ ಸಾರಿ.
ಇದು ರಿಯಲ್ ಬೇಸ್ಡ್ ಸಿನಿಮಾ ಅಂತ ಹೇಳಿದ್ದೀರಾ.
Yes madam.
ಆ ಡೋಲ್ ಬಡಿಯೋ ಸಮುದಾಯದಲ್ಲಿ ಆ ಶಂಖದ್ದು ಒಂದು ಪರ್ಟಿಕ್ಯುಲರ್ ಆಗಿ ಇದೆಯಾ?
ಇಲ್ಲ, ನಾನು ಪ್ರೀವಿಯಸ್ ಇಂಟರ್ವ್ಯೂಲ್ಲಿ ಹೇಳಿದ್ದೆ, ನಾನು ಡೋ ಸಾವಿಗೆ ಡೋಲ್ ಬಡೋರ್ ಕತೆ ತೊಗೊಂಡಿದ್ದೀವಿ, ಬಟ್ ನನ್ನ ಲೈಫಲ್ಲಿ ನೋಡಿರೋ ನಿಜವಾದ ಘಟನೆಗಳನ್ನ ಫಿಕ್ಷನಲ್ ಹೇಳಕ್ ಹೊರಟಿದ್ದೀನಿ ಅಂತ. ಈ ಶಂಕ ಎಲ್ಲ ಏನು ನೋಡಿದ್ರೆ ನನ್ನ ಲೈಫಲ್ಲಿ ನಡೆದಿರೋದು, ಅದನ್ನು ಅವ್ರ ಲೈಫಲ್ಲಿ ನಡೆದ್ರೆ ಹೇಗಿರ್ಬೋದು ಅಂತ ಫಿಕ್ಷನಲ್ ಹೇಳಕ್ ಹೊರಟಿದ್ದೀವಿ. Because ಅದರಲ್ಲಿ ನೀವು ಟ್ರೇಲರ್ ನೋಡ್ದಂಗೆ ಮನ ಪ್ರತಿಯೊಬ್ಬ ಮನುಷ್ಯಂಗೂ ಆಸೆ ಅಂತ ಇರುತ್ತೆ. ಸೊ ಆಸೆಯಿಂದ ಹೋದಾಗ ಏನಾಗ್ಬೋದು ಅಂತ ಒಂದು we are trying to tell madam.
ಲಾಸ್ಟಲ್ಲಿ ಇನ್ನೊಂದು ಸೀನ್ ಇದೆ, ಆ, ಪಟಾಕಿ ಹೊಡೆದು ಊಟ ಮಾಡ್ತಾ ಇರುವಂಥ ಸೀನು. ಇದು ಬಿಲ್ಡಪ್ಗೆ ಏನಾದ್ರು ಇಟ್ಟಿದ್ದೀರಾ ಅಥವಾ ರಿಯಲ್ ಆಗಿ ಇದೆಯಾ ಅದು? ಮತ್ತೆ ಎಲ್ಲರೂ ಎಲೆ ಕೂಡ ಇದೆ, ಆದರೆ ಒಬ್ಬರು ಮಾತ್ರ ಊಟ ಮಾಡ್ತಾ ಇದ್ದಾರೆ.
ಮ್ಯಾಮ್, ಇದು ಬಿಲ್ಡಪ್ ಆಗಿ ನೋಡಿದ್ರೆ ಬಿಲ್ಡಪ್ ಅಂತಲೇ ತಗೋಬೋದು, ಸಿನಿಮ್ಯಾಟಿಕ್ ವೇನಲ್ಲಿ ತೋರಿಸಿದೀವಿ. ಬಟ್ ಕ್ಯಾರೆಕ್ಟರ್ ಇಂಟ್ರೋ ಅಂತ ಒಂದು ಮಾಡಿದಾಗ, ಪಾತ್ರ ಪರಿಚಯ ಅಂತ ಒಂದು ಮಾಡಿದಾಗ ನಾವು ಅದರಲ್ಲಿ ಮತ್ತೊಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ವಿ, ಊಟ ಮಾಡೋದು. ಅದಕ್ಕಿಂತ ಮುಖ್ಯ ಉದ್ದೇಶ ದಿನ ಊಟ ಮಾಡೋದು. ಸೊ ಎಲೆಗಳು ಅಂತ ಕೇಳಿದ್ರಲ್ಲ, ಪಟಾಕಿ ಎಲ್ಲ ಪ್ರಳಯ ಬಂದ್ರೂ ಮುತ್ತ ಮಾತ್ರ ಎದ್ದೇಳಲ್ಲ ಅಂತ. ಬೇರೆ ಎಲ್ಲ ಎದ್ದೋಡೋಗಿದ್ದಾರೆ, ಬಟ್ ಅವ್ನಿಗೆ ಎಷ್ಟು ಊಟ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಪ್ರಳಯ ಬಂದ್ರಲ್ಲ, ಏನೇ ಬಂದ್ರೂ ಅಲ್ಲಾಡೋದಿಲ್ಲ. ನಾವು ಸಿಂಬಾಲಿಕ್ ಆಗಿ ಹೇಳಕ್ ಟ್ರೈ ಮಾಡಿದ್ವಿ ಅದನ್ನು. Sir, it's a original shot. Hats off to Shaurya sir ಮತ್ತು ನಮ್ಮ ಸ್ಟಂಟ್ ಮಂಜುನಾಗಪ್ಪ ಅಂತ. Full team has cooperated very well and without dupe ಮಾಡಿದಾರೆ ಅವರು. So <laughs> it's a real thing sir, no graphics.
ಸರ್ ಆ್ಯಕ್ಚುಲಿ ಹೌದು, ಇವಾಗ ಲೇಟ್ ಆದರೆ ನಮಗೂ ಹೊಟ್ಟೆ ಹಸಿತೆ, ಹೋಗ್ಬೇಕು ಅಂತ ಅನ್ಸುತ್ತೆ. So that's how it is
director, ಅದು ರೈಸ್ ಪುಲ್ಲಿಂಗ್ ಕಂಟೆಂಟ್ ಏನಾರ ಕ್ಯಾರಿ ಆಗುತ್ತಾ ಅಂತ?
sir. ಇದರಲ್ಲಿ ಒಂದು ಎಲಿಮೆಂಟ್ನ ಟಚ್ ಮಾಡಿದ್ದೀವಿ. ಸೊ ಏನಂತಂದರೆ ಅದೇ ಅವನಿಗೆ
ನೀವು ಫೇಸ್ ಮಾಡಿದ್ದೀರಾ ಅಂತ ಹೇಳ್ತೀರಾ, ಅದು ರೈಸ್ ಪುಲ್ಲಿಂಗ್ ಕ್ಯಾರೆಕ್ಟರ್ ಆ ಥರದ್ದು ಏನಾರ?
ಸರ್ ಇದು ರೈಸ್ ಪುಲ್ಲಿಂಗ್ದಲ್ಲ, ಇದು ಶಂಕ ಅಂತ ಏನು ಮೆನ್ಷನ್ ಮಾಡಿದ್ವಲ್ಲ, ಲಾಸ್ಟ್ ಇಂಟರ್ವ್ಯೂಲು ಹೇಳಿದ್ದೆ ನಾನು. ಈ ಈ ಥರ ಸಾಕಷ್ಟು ಇದಾವೆ ಸರ್. ಸೊ ನಾವು ಒಂದು ಎಲಿಮೆಂಟ್ನ ಟಚ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಇಂಥ ಒಂದು ಲೈಫಲ್ಲಿ ಈ ಥರ ಊಟಕ್ಕೂ ಅವನಿಗೆ ಇದಿಲ್ಲ, ಒಂದೊತ್ತು ಊಟಕ್ಕೆ ಇದು ನೋಡ್ತಾ ಇರ್ತಾನೆ. ಆ ಥರದ ಒಂದು ಲೈಫಲ್ಲಿ ಈ ಥರದೊಂದು ನಡಿಬೋದಾ, ನಡೆದ್ರೆ ಏನಾಗ್ಬೋದು, ಶತ್ರು ಫ್ರೆಂಡ್ಸ್ ಎಲ್ಲ ಶತ್ರುಗಳಾಗ್ತಾರ, ಶತ್ರುಗಳೆಲ್ಲ ಮಿತ್ರರಾಗ್ತಾರೆ ಅಂತ ಹೇಳಕ್ ಟ್ರೈ ಮಾಡಿದ್ವಿ ಸರ್.
ಇದು ಯಾತ್ರೆ ಮತ್ತು ಜಾತ್ರೆ ಎರಡು ಸೈಮಲ್ಟೇನಿಯಸ್ ಆಗಿರುತ್ತಾ ಅಂತ? ಆ ಡೈಲಾಗಲ್ಲಿದೆ ಜಾತ್ರೆ ಮತ್ತು ಯಾತ್ರೆ, ಅದೆರಡು ಸೈಮಲ್ಟೇನಿಯಸ್ ಆಗಿ.
ಇನ್ನೊಂದ್ಸಲ ಕೇಳಿ ಸರ್. ಹಾಂ ಹಾಂ ಸರ್, it depends, ಆ ಸನ್ನಿವೇಶಗಳಿಗೆ ಬೇಸ್ಡ್ ಆನ್ ಬರುತ್ತೆ. ಬಟ್ ಕೆಲವ್ರಿಗೆ ಯಾತ್ರೆ ಆದರೆ ಕೆಲವ್ರಿಗೆ ಅಂತಿಮ ಯಾತ್ರೆ ಆಗಲೇಬೇಕು. Because ಅವರು ಸಾವು ಡೋಲ್ ಬಡಿಯೋರು, ಯಾರಾದರೂ ಸತ್ರನೇ ಇವ್ರುಗಳು ಬದುಕೋದು, ಅಂದರೆ ಸಿನಿಮಾದಲ್ಲಿ ತೋರಿಸಿರೋ ಬದುಕೋದು.
ಡೈರೆಕ್ಟ್ರೆ, ಇಲ್ಲಿ ಇಲ್ಲಿ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕಾಮನ್ ಆಗಿ ಟೆಕ್ನಿಷಿಯನ್ಸ್ ಹೆಸರೆಲ್ಲ ಹಾಕ್ತಾರೆ. ಬಟ್ ಇಲ್ಲಿ Kannada film is surprisingly refreshing ಅಂತ ಹಾಕಿದ್ದೀರಾ. ಐಡಿಯಾ ಚೆನ್ನಾಗಿದೆ, ಯಾಕೆ ಈ ಐಡಿಯಾ, ಇದರ ಹಿಂದೆ ಏನಿದೆ ಅಂತ?
ಸರ್, ನಮ್ಮ ಸೋಷಿಯಲ್ ಮೀಡಿಯಾ ಸ್ಟ್ರಾಟಜಿ ಮಾರ್ಕೆಟಿಂಗ್ ಎಲ್ಲ ನಮ್ಮ ಸತ್ಯ ಸರ್ ನೋಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಟೆಕ್ನಿಕಲ್ಗೆ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್ ಅವರು.
ಓಕೆ, ಆಮೇಲೆ ಕಾಕ್ರೋಚ್ ಸುಧಿ ಅವರು ಟೀಸರಲ್ಲಿ ಸಟುಗ ತೋರಿಸಿದ್ದೀರಾ, ಟ್ರೈಲರಲ್ಲೂ ಸಟುಗನೇ, ಸಿನಿಮಾದಲ್ಲಿ ಬರೀ ಸಟುಗನಲ್ಲ ಅವರನ್ನು ತೋರಿಸ್ತೀರಾ ಹೇಗೆ ಅಂತ?
ಸರ್ ಆ್ಯಕ್ಚುಲಿ ಸುದಿ ಅಣ್ಣನ ನಾನು ನೋಡಿರೋಂಗೆ ಇದುವರೆಗೂ ನೋಡದೇ ಇರೋ ಪಾತ್ರದಲ್ಲಿ ತೋರ್ಸೋಕೆ ಟ್ರೈ ಮಾಡಿದ್ದೀವಿ ಸರ್. ಸೊ ಹಂಗಾಗಿ ಸುದಿ ಅಣ್ಣನೆಲ್ಲೂ ನಾವು ತೋರಿಸಿಲ್ಲ. Because ಬಿಗಿನಿಂಗಲ್ಲಿ ತೋರಿಸೋದ್ರದ್ದು ಹೇಗೆ ವರ್ಕ್ ಆಗುತ್ತೆ ನನ್ಗೆ ಗೊತ್ತಿಲ್ಲ. ಬಟ್ ಸಿನಿಮಾದಲ್ಲಿ ನೋಡಿದಾಗ ಥ್ರೂ the journey ಹೋದಾಗ it will be surprise for many of the people ಅಂತ ಅನ್ಸುತ್ತೆ. ಮೂರುವರೆ ನಿಮಿಷ ಸಿಂಗಲ್ ಟೇಕಲ್ಲಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಟೀಸರಲ್ಲೂ ಹೇಳಿದ್ದೆ. I think ಇದುವರೆಗೂ ಅದನ್ನು ನೋಡಿಲ್ಲ ನಾನು ಸುದಿ ಅಣ್ಣನಲ್ಲಿ.
Thank you.
ಸಾರಿ, ನಾನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. I am very happy ನನ್ನ ಈ ಟೀಮ್ ಜೊತೆ ಕೆಲಸ ಮಾಡಿರೋದಕ್ಕೆ. ಎವ್ರಿ ಟೈಮ್ ನಾನು ಹೆಂಗೆ ಅಸೋಸಿಯೇಟ್ ಆಗಿದ್ದೀನಿ ಅಂತ ಅದ್ರದ್ದು ಸ್ಟೋರಿಗಳು ಹೇಳಿದ್ದೀನಿ. ಸರ್, ಇಲ್ಲಿ ಸುಧೀರ್ ಸರ್ದು ಒಂದು ಹೇಳಿದ್ರು, I just want to add. ಅವರು ಆ ಮೂವಿ ನೋಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಅದೊಂದು ತುಂಬ ಸರ್ಪ್ರೈಸ್ ಎಲಿಮೆಂಟ್ ಆಗಿದೆ. ಅದಕ್ಕೆ ನಾವು ಎಲ್ಲಿನೂ ಅವ್ರದ್ದು ಟೀಸರಲ್ಲಾಗಲಿ ಟ್ರೈಲರಲ್ಲಾಗಲಿ ಜಾಸ್ತಿ ಅದರದ್ದು ತೋರಿಸ್ತಾ ಇಲ್ಲ. So that is intentional. ದಯವಿಟ್ಟು ಎಲ್ಲ ಮೂವಿಲಿ ಅವ್ರದ್ದು ಸ್ಪೆಷಲ್ ಕ್ಯಾರೆಕ್ಟರ್ ಏನಿದೆ ಅಂತ ನೀವು ನೋಡ್ಬೋದು. I don't want anybody to guess it. ಅದಕ್ಕೋಸ್ಕರ ನಾವು ಅದನ್ನು ಆ ಥರ ಇಟ್ಕೊಂಡಿದ್ದೀವಿ. Thank you Sudhi sir, part of our team, so very happy. Thank you ma'am.
Thank you sir, thank you so much. Yes.
And special thanks to my Sabash team, Rudresh, Sabash ಟೀಮ್ದು ಎಲ್ಲ ಬಂದಿದ್ದಾರೆ, Nisarga Gowda and Sharath and Dev Devaiah, Monnappa and my friends. Thanks, thanks everyone, thanks.
ಹಾಂ ಸರ್. ಸರ್, ನಾನು I am movie critic and good lover of movie. ತುಂಬ ಚೆನ್ನಾಗಿದೆ ಸರ್. ಒಂದು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ ಆ ಥರ ಮೂವಿ. ಕನ್ನಡ ಇದರಲ್ಲೂ ಇಷ್ಟೊಂದು ಕಂಟೆಂಟ್ ರಿಲೇಟೆಡ್ ಕ್ಯಾರೆಕ್ಟರ್ ಮೂವಿ ಮಾಡ್ಬೋದಾ ಅಂತ ನನಗೆ ಜಸ್ಟ್ ಅಮೇಜ್ಡ್. ಅದಾಗಿ ನಾನು ಇದಕ್ಕೆ ಟೀಮ್ಗೆ ಪಾರ್ಟ್ ಆಗಿದ್ದೀನಿ. It's a overall very nicely made movie sir. ತುಂಬ ಇಷ್ಟ ಆಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಈ ಥರ ಮೂವೀಸು ನನಗೆ ಗೊತ್ತಿರುವಂಗೆ ನಾನು ನೋಡಿಲ್ಲ, ಆ, ಬಂದಿರ್ಬೋದು, maybe I have not watched it. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಲೇಬೇಕು sir. Thank you
Thank you.
sir. ಇದೆ ಸರ್, ಹೌದು ಸರ್. ನಮ್ಮ ಪ್ರಿಯಾರಿಟಿ ಕನ್ನಡ. ಸೊ ಕನ್ನಡದಲ್ಲೇ ಆಗಬೇಕು ಫಸ್ಟು, ಕನ್ನಡದಲ್ಲೇ ಓಡಬೇಕು, ಅದಾದಮೇಲೆ ಎಲ್ಲ ಬೇರೆ language sir. Thank you.
Thank you, thank you so much sir.